ಅವ ಗಮ್ಮಂತಾಯ್ತು ನೀ ಮಾಡಿರೋ ನಮ್ದು ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಗುರಳ್ ಚಟ್ನಿ. ಬಿಸಿ ಬಿಸಿ ಅನ್ನ ತುಪ್ಪ ಒಂದಿಟ್ಟು, ಇಲ್ಲ ಬಿಸಿ ಬಿಸಿ ಅನ್ನ ಒಂದಿಟ್ಟು ಎಣ್ಣೆ ಸಾಕು. ಕೆಲ್ಸಕ್ಕೆ ಹೋಗೋರು ಮಾಡೋರು ಅಡ್ಗೆ ಮಾಡ್ಕೊ ಚಿಂತೆ ಇರ್ಲೇವ. ಒಟ್ಟು ಬರೋದ ಬಿಸಿ ಅನ್ನ ಮಾಡ್ಕೊಂಡು ಇದನ್ನ ಹೊಡ್ತಾ ಹೊಡ್ಯಾಕತ್ರ ಸಾಕು ಬಿಡು. ಒಟ್ಟು ರೊಟ್ಟೆ ಚಪಾತಿ ಇತ್ತಂದ್ರೆ ಇನ್ನೂ ಬಗೆ ಇರ್ತೈತಿ. ಮೊಸರು ಗಿಸ್ರು ಹಾಕೊಂಡು ತಿನ್ನಾಕತ್ರ ಅದ್ರ ಒಂದು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ. ಅಷ್ಟು ರುಚಿ ಆಗೈತಿ ಬೇವ, ಮಸ್ತ್ ಆಗೈತಿ. ವಾಸನೆ ನೋಡಿದ್ರೆ ಗೊತ್ತಾಕತಿ ಟೇಸ್ಟು ಅಷ್ಟೇ ಬೇ, ಭಾರಿ ರುಚಿ ಆಗೈತಿವ. ಮಸ್ತ್ ವ್ಯಾಪಾರ ಇದೇನಾರು ಇದಾತಂದ್ರೆ ನಾವು ಒಂದು ಒಂದು ಏನೋ ಒಂದು ಅಂದೆ ಅಂತ ಮಾಡ್ತೇವೆ ಬಿಡ್ಬೆ. ಖರೇನ ನಂಗೆ ಈಗ ಒಂಥರ ನಂಬಿಕೆ ಬಂತೇವ ಖರೇನ.
ಮತ್ತು ನಾ ಏನು ಹೇಳಿದೆ, ನನ್ನ ಮಾತು ಕೇಳೋದಲ್ಲ ನೀವು. ಒಂದು ನಮ್ನಿ ಬಿಡೇ ಕಾಯ್ತೀರಿ. ಯಾರ್ದೇನು ಮುಲಾಜ್ ನಮಗೆ, ನಾವು ದುಡ್ಕೊಂಡ್ ತಿನ್ನಕ. ನಾವೇನು ಆಕಿ ಕೂಳ್ ಕಸ್ಕೊಳಕ ಹೊಂಟೇವಿ? ಇಲ್ಲೋದಿಲ್ಲ. ಶಾಂತ ಮಾಡ್ತಾಳ ಅಂದ್ರೆ ಅದು ಆಕಿದೆ, ನಾವು ಮಾಡೋದಪ್ಪ ಅದ್ರಾಗ, ಹೌದಿಲ್ಲ? ನಾವೇನು ಆಕಿ ತಗೋಬೇಡ್ರಿ ಯಾರು, ನಮ್ದಷ್ಟ ತಗೋರಿ ಅಂತ ಏನು ಹೇಳ್ಕೊಂತ ಅಡ್ಡಾಡ್ತೇವನ? ಇಲ್ಲ, ಹೌದಿಲ್ಲ? ಆಕಿ ವ್ಯಾಪಾರ ಆಕಿಗೆ, ನಮ್ಮ ವ್ಯಾಪಾರ ನಮ್ಗೆ. ಅವ್ರಿಗೆ ಜನಕ್ಕೆ ಯಾವ್ದು ರುಚಿ ಹತ್ತತ್ತ ಅದನ್ನ ತಗೊಂತಾರ ಅಷ್ಟಪ್ಪ, ಹೌದಿಲ್ಲ? ಈಗ ನಾವು ಮಾಡಲಿಲ್ಲ ಅಂದ್ರೆ ನಾಳೆ ಇನ್ನೊಬ್ಬ ಆದ್ರೂ ಮಾಡೇ ಮಾಡ್ತಾರ. ಈಗ ತಡಿ, ಬೇರೆದಾರ ಯಾರ ಮಾಡ್ತಾ ಇದ್ದಿದ್ದನ್ನ ದಂಧೆನ ಶಾಂತವ್ ಮಾಡಕತ್ತಿರೋದು, ಹೌದಾ? ಆಕಿನೂ ನಮ್ಮಂಗ ವಿಚಾರ ಮಾಡಿದ್ರೆ ಇವತ್ತು ಆಕಿನೂ ಇಷ್ಟೆಲ್ಲ ಮಾಡ್ಕೊಳಕ್ ಆಕಿದ್ದಿಲ್ಲ.
ಹೌದವ, ನೀ ಹೇಳೋದು ಬರೋಬ್ಬರಿನೇ ಬಿಡು. ಅದ್ರಾಗ ಏನೈತಿ, ವ್ಯಾಪಾರ ಅಂದ್ಮೇಲೆ ಈಗ ಆಜು ಬಾಜುಕ ಕಿರಾಣಿ ಅಂಗಡಿ ಲೈನಕ್ಕೆ ಇರ್ತಾವು, ಜನಕ್ಕೆ ಯಾವ್ದು ಬೇಕಾ ಅಲ್ಲಿ ಹೋಕಾರ. ಅದು ಕರೆ, ನೀ ಹೇಳೋದು ಒಂದ್ ರೀತಿ ಹೌದು. ಮಾರ್ಕೆಟ್ನ್ಯಾಗ ನಾನ ನೋಡ್ತೇನಲ್ಲ, ಎಷ್ಟು ಇಡ್ಲಿ ಅಂಗಡಿ ಅವೆಲ್ಲ ಬಾಜು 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 ಮಠದ ಮುಂದೆ ಲೈನ್ ಹಚ್ಚಾರ ಒಂದ್ ರೀತಿ ಗೊತ್ತನ. ಹಂಗಂತೇಳಿ ಅವ್ರಿಗೆಲ್ಲರಿಗೆ ನೀವು ಇನ್ನೊಬ್ರು ಹೊಟ್ಟಿ ಮ್ಯಾಗ ಹೊಡಿತೀರಿ ಅಂತ ಹೇಳಕ್ಕಾಕತ್ತ?
ಹ್ಞೂ, ಇದನ್ನ ನಾನು ನಿಂಗೆ ಹೇಳ್ತಾ ಇರೋದು, ನನ್ನ ಮಾತು ಕೇಳ ನೀನು. ಈಗ ಶಾಂತವ್ ಮಾಡತ್ರ ಅದು ಆಕಿ ಕೈ ರುಚಿ, ಆಕಿ ಮಾಡೋ ಹದ ಆಕಿದು. ಈಗ ತಡಿ, ಜಗತ್ನಾಗ ಏನು ಸ್ವಲ್ಪ ಮಂದಿ ಅದಾರ, ನಾವು ತಿಂತೇವಿ, ಅವರು ತಿಂತಾರ, ಈಕಿ ಮಾಡಿದ್ದನ್ನು ತಿಂತಾರ, ನಾವು ಕೊಟ್ಟಿದ್ದನ್ನು ತಿಂತಾರ, ಹೌದಿಲ್ಲ? ಅದಕ್ಕೆ ಸಂಬಂಧ ಇಲ್ಲ. ನಾವೇನು ಪಾಪಕ್ಕೆ ಹೊಟ್ಟಿ ಮ್ಯಾಗೇನು ಹೊಡ್ಯಾಕತ್ತಿಲ್ಲ, ನೀವು ಹಂಗೆಲ್ಲ ತಿಳ್ಕೊಬೇಡ್ರಿ. ಹಾಂ, ನೀನು ಹೆಂಡ್ತಿ ಓಟ್ ಹೇಳ್ಬಿಡು ತಿಳಿಸಿ. ಈಗ ಇಡ್ಲಿ ಅಂಗಡಿ ಮಾಡಿದಿ, ಈಗ ನೀ ಮಾಡಿದ ಇಡ್ಲಿ ಅಂಗಡಿ ಕಡೆನೇ ಎಷ್ಟಿದ್ವಪ್ಪ ಹೋಟ್ಲು, ಹೌದಿಲ್ಲ? ಹಾಂ, ಎಷ್ಟಿದ್ವು? ಒಂದು ಎರಡನ ಆ ಕಡೆ ಮೂಲಿಗೆ ಸಚ್ಚಿ ಒಂದು ಎರಡು ಮೂರರ ಇದ್ದೇ ಇದ್ವು. ನೀನು ಮಾಡಿದ್ದಿ, ನಿನ್ನ ವ್ಯಾಪಾರ ನಿನಗೆ, ಅವ್ರ ವ್ಯಾಪಾರ ಅವ್ರಿಗೆ. ಅವಾಗ ನಿನ್ನ ಹೆಂಡ್ತಿ ಒಂದು ಮಾತು ಬೇಡ ಅನ್ಲಿಲ್ಲ, ಈಗ ಯಾಕೆ ಬೇಡ ಅಂತಾಳ? ಆಕಿ ಗೆಳತಿ ಆ ಕೆಲಸ ಮಾಡಕತ್ತಾಳ, ಅದಕ್ಕೆ ಬೇಡ ಅಂತಾಳ. ಅದಕ್ಕೆ ನೀ ಕಿವಿ ಕೊಡಕ್ಕೆ ಹೋಗಬೇಡ. ನಾವು ಬದುಕ್ಬೇಕು ಈ ಭೂಮಿ ಮೇಲೆ, ಹೌದಿಲ್ಲ? ನಾವು ಜೀವ ನಮಗೆ ಇನ್ನೊಬ್ರು ತಲೆ ಹೊಡೆದ್ರೆ, ಇನ್ನೊಬ್ರಿಗೆ ನಮಗೆ ತೊಂದರೆ ಕೊಟ್ರೆ, ಕಳ್ತನ ಮಾಡಿದ್ರೆ ತಪ್ಪು. ದುಡ್ಕೊಂಡ್ ತಿನ್ನಕ್ಕೆ ಯಾವ ದಾರಿ ಆದ್ರೇನು?
ಹೌದವ, ನೀ ಹೇಳೋದು ಬರೋಬ್ಬರಿನೇ ಐತಿ. ಹೌದು ತಗೋ ಗಿರ್ಜಿ, ನೀ ಯಾವ ಹೇಳ್ದಂಗೆ ಕೇಳು. ಆ ಪಟ ಪಟಾಶ್ ಇವಾಗ ನಿನ್ಗೆ ಆಗಲ್ಲಲ್ಲ, ಒಂಚೂರು ಕುಂತಲ್ಲೇ ಸಿಂಗಾವ್ರಿ ಯಾಕಾಕತ್ತೆ?
ಹುರಿಲಾರ್ದ ಏನ್ಲ, ಹುರಿತಾಳ ತಗೋ, ಏನಾಗೋದಿಲ್ಲ. ಹಾಂ, ಇದು ಬಾಣೆತನ, ನಾವೆಲ್ಲ ಅವಾಗ ಎಲ್ಲಿ ಬಾಣೆತನಲ್ಲ, ಹಡ್ದು 2 ದಿನಕ್ಕೆ ಎದ್ದು ನಿಂದಿರ್ತಿದ್ವಪ್ಪ. ನನಗೆ ಎಲ್ಲಿ ಮಾಡಿದ ಬಾಣೆತನ ಏನು, ನಾ ಏನು ಗಟ್ಟಿಲ್ಲ, ನೀವು ನೆಟ್ಟಗಿಲ್ಲ, ಏನಾಗಲ್ಲ. ಇನ್ನೂ ಆರಾಮ್ ತಿಂಗಳಾತೀಗ ಆರಾಮದಾಳ. ಹೋಗುವ, ಒಂಚೂರು ಕುಂತಲ್ಲೇ ಸಿಂಗ ಹುರಿ, ಬಡ ಬಡ ಅದ್ರ ಚಟ್ನಿ ಮಾಡ್ತೇನೆ.
ಹ್ಞೂ ಅತ್ತೆಯರ, ಹುರಿತೀನಿ. ಏನಿದೆ ಗಿರ್ಜಿ, ಇದು ಏನಿದೆ? ಗುರಳ್ ಚಟ್ನಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಘಮ್ಮನಾಗತ್ತೈತಿ.
ಅದು ಶಾಂತಕರ ಮನಿ.
ಅದು ಶಾಂತವ, ನೀನಂತೆಲೆ ಸುಳ್ಳು ಹೇಳೋದೇನಾಯ್ತವ, ಇದ್ದಿದ್ದ ಹೇಳ್ತೇವೆ. ನೀನೇನೋ ಬೇಜಾರು ಮಾಡ್ಕೊಳಲ್ಲ ಅಂದ್ರೆ ಹೇಳ್ತೇನೆವ ನಾನು.
ಇಲ್ಲಪ್ಪ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ ಹೇಳ್ರಿ. ನಾನು ಗಿರ್ಜಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಬಾ ಇಲ್ಲೊಂದಿಟ್ಟು ಕುಂದ್ರ ಬಾ. ಅದೇನಿಲ್ಲ, ಮಲ್ಲೇಶಿದು ಇಡ್ಲಿ ಅಂಗಡಿ ಮುಂದೆ ಗುಂಡಿ ತೋಡಿ ಅದೆಲ್ಲ ಕುಚೆ ಹಾಳಾಗಿ ಹೋತು, ನಿಂಗೆ ಗೊತ್ತು.
ಹಾಂ ಹೌದು.
ಈಗ ಸ್ವಂತ ವ್ಯಾಪಾರ ಏನು ಮಾಡ್ಬೇಕಮ್ಮ, ಏನು ಹುಡುಕ್ಬೇಕು ಅನ್ನಂಗೆ ಆಗ್ಬಿಟ್ಟತಿ. ಹಾಗಾಗಿ ಏನು ಮಾಡ್ಬೇಕಂತ ತಿಳಿಲಾರ್ದಂಗೆ ಆಗ್ಬಿಟ್ಟು ಈಗ ದಾರಿ ಇಲ್ದಂಗೆ ಕಡಿಗೆ ಏನು ಮಾಡೋಣ ಹಂಗಾರೆ, ನಾವು ಒಂದು ಏನಾರು ಶೇಂಗಾ ಚಟ್ನಿ, ಅಗಸಿ ಚಟ್ನಿ ಇಂಥವೆಲ್ಲ ಮಾಡೋಣ ಅಂತೇಳಿ ವಿಚಾರ ಮಾಡ್ಕೊಂಡು ಉಪ್ಪಿನಕಾಯಿ ಇವ್ನು ಮಾಡಿ ಮಾಡಿಕೊಟ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಉಪ್ಪಿನಕಾಯಿ, ಆಮೇಲೆ ಇದು ಹಣ್ಣಗಾಯಿ ಬರ್ತಾವಲ್ಲ ಸೀಸನ್ಯಾಗ ಮಿಜ್ಜಿ ಖಾರ, ಇವನ್ನೆಲ್ಲ ಡಬ್ಬಿ ಮಾಡಿಕೊಟ್ರೆ ಬೇಕಾದಂಗೆ ವ್ಯಾಪಾರ ಆಕತ್ತಲ್ಲ, ಮಾಡೋಣ ಅಂತೇಳಿ ಮಾಡಕತ್ತಿರೋದು ಇದನ್ನು. ಯಾಕಂದ್ರೆ ನಮ್ಮ ಕಡೆ ಅಡುಗೆ ಎಲ್ಲರಿಗೂ ಸಿಗ್ಬೇಕಲ್ವ, ಅದು ಕೆಲವ್ರಿಗೆ ಗೊತ್ತಿರಂಗಿಲ್ಲ ಮಾಡೋದು. ಆಮೇಲೆ ನಮ್ಮ ಕಡೆ ಕರ್ಕಾರಾಗ ನಮ್ದು ಒಂದು ಪದ್ಧತಿ ಹೆಂಗೈತೆ ಅದನ್ನು ನಾಲ್ಕು ಮಂದಿಗೆ ಕೊಡೋಣ. ಈಗ ಎಲ್ಲ ಗೊತ್ತಿರಲಿ ಬಿಡಲಿ, ಕೆಲ್ಸಕ್ಕೆ ಹೋಗೋರಿಗೆ ಏನಾಕೈತಿ, ಮಾಡ್ಕೊಂಡು ತಿನ್ನಕ್ಕೆ ಪುರ್ಸತ್ತಿರಂಗಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಇವು ಪಾಕೆಟ ತೊಗೊಂಡೋಗಿ ಇಟ್ಕೊಂಡ್ಬಿಟ್ರೆ ಒಂದು ಬಿಸಿ ಅನ್ನ ತುಪ್ಪ ಇದ್ರ ಸಾಕು, ಇವನ್ನ ಹಾಕೊಂಡು ಉಂಡ್ಬಿಡ್ತಾರೆ. ಹೊರಗಿನ ತಿಂದು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ಇವು ಮನ್ಯಾಗ ಇಷ್ಟು ಚಲೋ ಮಾಡೇವಿ, ಇವನ್ನ ತಿಂದು ಆರೋಗ್ಯ ಗಟ್ಟಿಟ್ಕೋತಾರ. ಅದಕ್ಕೆ ಅದೇ ಉದ್ದೇಶಕ್ಕೆ ಮಾಡೋಣ ಅಂತ ಮಾಡ್ತಾ ಇದೀವಿ.
ಓ ಹೌದಾ, ಒಳ್ಳೇದಾತ್ ಬಿಡಮ್ಮ, ಮಾಡ್ರಿ. ಅದಕ್ಕೇನಂತ, ಅದಕ್ಕೆ ಯಾಕೆ ನಾನು ಬೇಜಾರಾಗ್ಬೇಕು? ಅಲ್ಲ ನೀವು ಮಾಡ್ತಾ ಇದೀರಿ, ಅದಕ್ಕೆ ನಾ ಬೇಜಾರು ಯಾಕೆ ಮಾಡ್ಕೊಲಿ?
ನೋಡವ, ನಿನ್ ಗೆಳತಿಗೆ ಒಂಚೂರು ಹೇಳು. ಆಕಿಗೇನು shantakka ಮಾಡಕತ್ತಾಳ ಶಾಂತವ್ವ, ಈಗ ಅದೇ ಕೆಲಸ ನಾವು ಮಾಡಕತ್ರ ಆಕಿಗೆ ಬೇಜಾರಾಕೈತಿ. ಏನು ಅನ್ಕೋಬೇಕು ನೋಡು, ತೀರಾ ನಮ್ಮರಾಗೆ ನಮ್ಮ ಕೆಲಸ ಕಡ್ಡು ಬರ್ತಾರ ಅನ್ಕೋತಾರ. ಇದು ಮಾಡೋದು ಸರಿ ಅಲ್ಲ, ಬೇರೆ ಏನಾರ ಮಾಡೋಣ, ಬೇರೆ ಏನಾರ ಮಾಡೋಣ ಅಂತ ಒಂದೇ ಸಮಯ ಕುತ್ತಿಗೆ ಮ್ಯಾಗ ಕುಂತಾಳ. ಅದಕ್ಕೆ ನಾ ಏನಂದೆ, ಅದ್ರಾಗ ಏನೈತೆ, ಈಗ ಒಂದು ಓಣೆ ಅಂದಮೇಲೆ ಅಲ್ಲಿ ಹೋಟೆಲ್ನಾಗ ಅಲ್ಲಿ ಮಾರ್ಕೆಟ್ ಏರಿಯಾದಾಗ ಒಂದು ಓಣ್ಯಾಗ ನಾಲ್ಕು ಐದು ಇಡ್ಲಿ ಅಂಗಡಿ ಇರ್ತಾವೆ. ಹಂಗಂತೇಳಿ ಅವು ಒಬ್ರು ಇನ್ನೊಬ್ರು ರೊಟ್ಟಿ ಮ್ಯಾಗ ಹೊಡಿತೀನಿ ಅಂದ್ರೆ ಇಡಕ್ಕಿಲ್ಲ ಯಾರು. ಅವ್ರ ರುಚಿ ಅವ್ರಿಗೆ, ಇವ್ರ ರುಚಿ ಇವ್ರಿಗೆ, ಅವ್ರ ವ್ಯಾಪಾರ ಅವ್ರಿಗೆ, ಇವ್ರ ವ್ಯಾಪಾರ ಇವ್ರಿಗೆ, ಅದಕ್ಕೇನು ಸಂಬಂಧ ಐತಿ, ಏನು ಅನ್ಕೋತಾಳ ಬಿಡು ಆಕಿ ಅಂತ ಹೇಳಾಕತ್ತೇನಿ, ಕೇಳವಲ್ಲ.
<laughs> ಇರ್ಲಿ ಬಿಡು ಗಿರ್ಜಿ, ನೀನ್ ಬೇಜಾರು ಮಾಡ್ಕೋಬೇಡ. ಅದ್ರಾಗ ಏನೈತಿ ಬಿಡ, ನನಗೂ ಕೆಲವೊಂದು ಅಂಗಡಿ ಗಿರಾಕಿ ಕುಂತಾವ, ಕೆಲವಷ್ಟು ಆರ್ಡರ್ ಬರ್ತಾ ಅದಾವ, ಅಲ್ಲ ಅಂತ ಕೊಟ್ಕೊಂತೀನಿ. ಅವ್ರಿಗೆ ಜನ ಮೊದಲು ಯಾವ ತಿನ್ಬೇಕು ಅನಿಸ್ತತೆ ಅವ್ರಿಗೆ ಅದನ್ನ ತಿಂತಾರ. ಅದ್ರಾಗ ಏನೈತಿ, ಏನ್ ಜನಸಂಖ್ಯೆ ಸ್ವಲ್ಪ ಐತಾ? ಅಯ್ಯೋ ದೇವ್ರೆ, ಸುಮ್ನಿರು. ಆಯ್ತು ಅವ್ರು ನೀವು ಮಾಡ್ಕೊರಿ, ಅದಕ್ಕೇನಾಗಬೇಕಾಗೈತಿ. ನಾ ಮನ್ಸಾರ ಹೇಳತ್ತೀನಪ್ಪ, ಮಾಡ್ರಿ. ನಿಮ್ಮ ವ್ಯಾಪಾರ ನಿಮಗ, ನಮ್ಮ ವ್ಯಾಪಾರ ನಮಗ ಅಷ್ಟೇ. ಅದ್ರಾಗ ಏನೈತಿ?
ಆತಲ್ಲವ, ಮತ್ತೆ ಹೋಗ್ ಶಾಂತ ಒಟ್ಟು ಚಾ ಮಾಡ್ಕೊಂಡ್ ಬಾ, ಹಂಗ ಶೇಂಗಾ ಹುರಿ ಬಡ ಬಡ.
ಈಗ ಈಗ ನೋಡ್ರಿ, ನಾ ಎಲ್ಲರಿಗೂ ಹೇಳತ್ತೀನಿ, ನನಗೆ ಈಗ ಎಲ್ಲರಿಗೆ ಚಾ ನಾಷ್ಟ ಅಂತ ಮಾಡ್ಕೋತ ಕುಂದ್ರಕ ಆಗಲ್ಲ. ನಾ ಇದ್ದಿದ್ದೆ ಹೇಳಾಕತ್ತೀನಿ. ಹಾ, ಮತ್ತ ಆಮೇಲೆ ಒಯ್ಯ ಒಟ್ಟ ಹಚ್ಚಕ್ ಹೋಗ್ಬೇಡ್ರಿ. ನಾ ಮತ್ತೆ ಮಾಡಕ್ಕಾಗಲ್ಲ. ಎದ್ದೆದ್ದು ನಿಮ್ಮ ನಿಮ್ಮ ಮನೆಗೆ ಹೋರಿ, ರೊಕ್ಕ ಸಿಗ್ತೈತಿ, ಎಲ್ಲಿ ಹೋಗುದಿಲ್ಲ.
ಬೇಕಾದಾಗ್ಲವ, ನಮ್ಗೆ ರೊಕ್ಕನ ಬೇಕು. ಅನ್ಬೋಸ್ರಿ ನಿಮ್ಮ ಕರ್ಮ.
ನನಗರ ಹೊಟ್ಟೆ ಭಾಳ ಹಸ್ತತಿ, ನಿಮ್ಗಳು ಕೂಟ ಮಾತಾಡಕರ ಶಕ್ತಿ ಬೇಕಲ್ಲ ನನಗೆ. ಹಬ್ಬ ಅದಕ್ಕೆ ಒಂದಿಟ್ಟು ಊಟ ಮಾಡ್ತೇನೆ, ಕುಂದ್ರಿ. ಅಲ್ಲ ನೀನು ಹೊಟ್ಟೆ ಹೊಡಿಲಿ, ನಾವು ಇಲ್ಲೇ ಕುಂತೇವಿ, ನಮ್ಮನ್ನು ಕುಂದ್ರಸ್ಕೊಂಡು ತಿನ್ನಾಕತ್ತಿಯಲ್ಲ ನಿನ್ನ ಬೆಂಕಿ ಹತ್ತಾಕತ್ತಾಗ ಹೊಟ್ಟೆ ನೋವು ಬಂದು ಇಲ್ಲಿ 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 ಒದ್ದಾಡ್ ಸಾಯ್ಬೇಕು ನೋಡಿ ನೀನು. ಏನಿನ್ ಹೆಣ ಎತ್ಲಿ ನನಗೆ ಹಿಂಗಂತೀಯ? ಇವಾಗ ಎದಕ್ಕೆ ಬೇಕವ, ಒಳಗೆ ಹೋಗಿ ತಿಂದು ಉಂಡು ಬಂದು ಬರ್ತೇನೆ. ಮೊಸರು ಖಾರ ಖಾರ ಒಳ್ಳೆ ಜಾಲಿ ಪಟ್ಟಿಗಳು. ಒಂಚೂರು ಮೊಸರು ಆಗ್ಬೇಕಿತ್ತು. ಮೊಸರು ಒಂಚೂರು ಯಾಕೆ ಹುಳಿ ಐತಿ, ಹುಳಿ ಮೊಸರು. ಅಯ್ಯೋ, ನಾನೇನವ್ರಿಗೆ ಹೇಳಿದ್ನಿ ಸತ್ಯಾಗ್ರಹ ಮಾಡ್ಕೊಂತ ಕುಂದ್ರಿಲ್ಲ ಅಂತೇಳಿ. ತಲೆ ಆಡ್ಸಕತ್ತಾಗ ಹೋಗ್ಬೇಕತ್ತಾಗ ಬೇಡ ಬೇಡ ದುಡ್ಡು ಅಂದಾರ ಹ್ಞೂ ಕೊಡ್ತೇನೆ ಅಂತ ಹೇಳೈತೆ. ಎದ್ದು ಹೋಗ್ಬೇಕತ್ತಾಗ ಉಣ್ಣೋ ಟೈಮ್ನಾಗ ಇಲ್ಲ ಕುಂತೆ, ಮಕ್ಕಳ ಟೈಮ್ನಾಗ ಇಲ್ಲ ಕುಂತೆ ಅಂದ್ರೆ ನಾ ಏನು ಮಾಡಲಿ? ಕುಂದ್ರಲಿ ಕುಂದ್ರಲಿ.
ಅಲ್ಲಿ ಬೆಳಿಗ್ಗೆ ಕುಂತಾರ, ಮಧ್ಯಾಹ್ನ ಊಟದ ಮಟ್ಟ ಕುಂದೋತಾರ, ಆಮೇಲೆ ಎದ್ದು ಓಲೇಬೇಕಲ್ಲ. ಅವಾಗೇನು ಮಾಡ್ತಾರ? ಯಾರು ಮುಂದೆ ಹೇಳ್ತಾರ? ತಾವ ಇದ್ದೋಕಾರ. ನೋಡಿದ್ರಿ ನೋಡಿದ್ರಿ ಆಕಿನ? ಇಂಥ ಹೊಲಸದಾಳಕಿ. ಅದಕ್ಕೆ ಆಕಿಗೆ ಥೋ ನಾನು ಭಾಳ ಮೋಸ ಹೋಗ್ಬಿಟ್ಟೆ ರೊಕ್ಕ ಕೊಟ್ಟು. ಕೊಡ್ಲಿಲ್ಲ ಅಂದ್ರೆ ಆಕಿನ ಜುಟ್ಟ ಹಿಡಿದು ನೆಲಕ್ಕ ಬಿಡಿದ್ ಇವತ್ತು. ಬೇಕಾದಾಗೋಲ್ತಕ ಇಲ್ಲೇ ಕುಂದಿರ್ತಾನೆ.
ನೀನೇನೋ ಇಲ್ಲೇ ಕುಂದಿರ್ತೀಯವ, ನನ್ನ ಹಣೆ ಬಾರ, ನನ್ನ ಮನೆ ಮಕ್ಕಳರ ಕೆಲಸ ಎಲ್ಲ ಬಿಟ್ಕೊಟ್ಟು ಇಲ್ಲಿ ಕುಂದ್ರಾಕ ಆಗ್ಬೇಕಲ್ಲ ನನಗೆ. ಆಗಲ್ಲ, ಎಲ್ಲ ಬಿಟ್ಕೊಟ್ಟು ಇಲ್ಲಿ ಕುಂದ್ರಾಕ ಏನು ಮಾಡೋದು ಅನ್ನೋದು ನಂಗೆ ತಿಳಿಲಾರ್ದಂಗೆ ಆಗ್ಬಿಟ್ಟೈತೆ ನೋಡ ಜಯಕ್ಕ. ಈಗ ಥೋ ಒಳ್ಳೆ ರೊಕ್ಕ ಕೊಡ್ಸಿದ್ನವ ಈಕಿ ಪುಣ್ಯಾತ್ಗಿತ್ತಿಗತ್ತಾಗ, ನಂಗೆ ಯಾಕೆ ಬೇಕಿತ್ತು ಹೇಳಿದ್ ರೊಕ್ಕ ಕೊಡ್ಸೋ ಜವಾಬ್ದಾರಿ ಅತ್ತಾಗ. ಅಲ್ಲ ಇವರು ಒಂದೇ ಕೊಡ ಮಟ್ಟ ಕೊಟ್ಟು ಈಗ ಬಡ್ಡಿ ಬಾಚಿ ಅಂತ ಈ ಶೋ ಈಕೆ ನಿಂತಾಳ, ಶೋ ಈಕಿನೂ ಮಂಜುಳಕ್ಕನು ಯಾರಿಗೆ ಅಂತ ಕೊಡ್ಬೇಕು, ಏನಂತ ಮಾಡ್ಬೇಕು? ನಾನು ನನ್ನ ಕರ್ಮ ಎಲ್ಲ ನನ್ನ ಕರ್ಮನೇ ಮತ್ತು ಸೈಯದು.
ಯವ್ವ ನಾನು ಸುಮ್ಮನಾಗಿದ್ದೆ, ನನ್ನ ಮಗ ಇಸ್ಕೊಂಡ್ಲೇಬೇಕು ರೊಕ್ಕ ಅಂತ ನಿಂತ್ಬಿಟ್ಟ. ನಾನಾರ ಏನು ಮಾಡಲಿ ಹೇಳು? ನೋಡ್ರವ, ವಿಚಾರ ಮಾಡ್ರಿ, ವಿಚಾರ ಮಾಡಿ ಮುಂದುವರೀರಿ. ನನಗೆ ಮಾತ್ರ ನನ್ನ ರೊಕ್ಕ ಬೇಕು, ನಾನು ನಿಂತಿದ್ದು ಇಸ್ಕೊಂಡೆ ಹೋಗ್ತೀನಿ. ಮತ್ತೇನು ಮಾಡೋದು, ನನ್ನ ಕರ್ಮ ಕೊಟ್ಟು ಬಿಟ್ಟೈತೆ. ಈಗ ಹೆಂಗಾರ ಮಾಡಿ ವಸೂಲಿ ಮಾಡಲೇಬೇಕಲ್ಲ.
ಓ ಎಲ್ಲಾರು ಇಲ್ಲೇ ಕುಂತೀರಿ, ಏನ್ ಸಮಾಚಾರ? ನಮ್ಮ ಕೆಲೋದ್ಲ
ಒಳಗೆ ಉಣ್ಣಾಕತ್ತಾಳ.
ನಿಮ್ಮನ್ನ ಇಲ್ಲಿ ಕುಂದ್ರಿಸಿ ಒಳಗ್ ಉಣ್ಣಕತ್ತಾಳ? ಯಾವ್ದ ಪದ್ಮಾ, ಪದ್ಮಾ,
ಅಯ್ಯಪ್ಪ, ಈಗ ಸಮಾಧಾನ ಆತ. ಏನ್ರಿ?
ಅಲ್ಲೇ ಒಳಗ್ ಕುಂತ ಉಣ್ಣಕತ್ತಿಯಲ್ಲ, ಇವ್ರ ಅಕ್ಕಾರೆಲ್ಲ ಇಲ್ಲೇ ಕುಂತಾರ, ಏನಾಗಿತ್ತು ನಿನಗ?
ಅಯ್ಯೋ ನಾನೇನ್ ಮಾಡ್ಲಿ ರೀ ಇವ್ರಿಗೆ? ಇಲ್ಲಿ ಕುಂದ್ರ ಅಂದಿದ್ನೆ ನಾನು. ಇಲ್ಲಿ ಕುಂತಾರ ಅಂದ್ರೆ ನಾನು ಊಟ ಬಿಟ್ಟು ಕುಂದ್ರಕತ್ತೆ? ನಂಗೆ ಹೊಟ್ಟೆ ಸಿತ್ತಪ್ಪ, ನಾನು ಊಟ ಮಾಡಿದೆ. ಅದ ಏನಾಗಿತ್ತು ಗೊತ್ತನ್ರಿ ಅಣ್ಣಾರ, ನಮ್ ರೊಕ್ಕ ತಗೊಂಡ್ ಕೂತಾಳಲ್ಲ, ಕೊಡ ಮಟನು ಹೋಗುದಿಲ್ಲ ಅಂತ ಇಲ್ಲಿ ಕುಂತ್ವಲ್ಲ, ಅದಕ್ಕೆ ಸಿಟ್ಟಿಗೆ ಒಳಗೋಗಿ ಉಣ್ಣಕತ್ತಾಳ್ರಿ. ಅಲ್ಲ ನಿಮ್ಮ ಮನೆ ಊಟ ಏನು ನಮಗೆ ಬೇಡ, ನಮ್ಮ ಮನ್ಯಾಗ ಊಟ ಐತಿ, ನಾವು ತಿನ್ನೋದೇ ನೀವು ತಿನ್ನೋದು, ನೀವೇನು ರಾಜರ ಊಟ ಏನು ಮಾಡಲ್ಲ, ನಮ್ಗೆ ಅದ್ರ ಬಗ್ಗೆ ಏನು ಆಸಕ್ತಿ ಇಲ್ಲ. ಆದ್ರೆ ನಮ್ಗೆ ಗೊತ್ತಿಲ್ರಿಪ್ಪ, ನಮ್ದು 1 ಲಕ್ಷ ರೂಪಾಯಿ ನನಗೆ ಬೇಕು, ಅವ್ರೇನೋ 30,000 ಕೊಟ್ರಂತಲ್ರಿ, ಅದು ಬೇಕಂತೆ. ಅದು ಏನು ಮಾಡ್ತೀರಾ ನಂಗೆ ಗೊತ್ತಿಲ್ಲ, ನಂದು 1 ಲಕ್ಷ ರೂಪಾಯಿ ಮಾತ್ರ ನಂಗೆ ಬೇಕೇ ಬೇಕು, ಬೇಕೇ ಬೇಕು. ಹಾಂ, ನಾನು ಮತ್ತೆ ಅದು ಬಿಡಾಕ್ ಮಾತ್ರ ತಯಾರಿಲ್ರಿ ನಾನು, ನನಗೆ ರೊಕ್ಕದ ಅವಶ್ಯಕತೆ ಭಾಳ ಐತಿ. ತಗ ನನಗೆ ನನ್ನ 1 ಲಕ್ಷ ರೂಪಾಯಿ ಬೇಕಷ್ಟೇ.
ಓ ನಂಗೆ ಗೊತ್ತಿತ್ತು ಈ ಪರಿಸ್ಥಿತಿ ಬರ್ತತಿ ಅಂತ ನನಗ್ ಗೊತ್ತಿತ್ತು, ಆದ್ರೆ ಇಷ್ಟು ಗಡ ಬರ್ತತಿ ಅನ್ಕೊಂಡಿದ್ದಿಲ್ಲ, ಬಂತಲ್ಲ. ಅಲ್ಲ ನೀನು ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಲಿ, ಅಲ್ಲ ಹೊರಗ್ ಕುಂದ್ರಿಸಿ ಅವ್ರನ್ನ ಊಟ ಮಾಡತ್ತಿಯಲ್ಲ, ಸಮಾಧಾನ ಮಾಡಿ ತಿಳಿಸಿ ಹೇಳಿ ಕೊಡ್ತೇನಿ ಅಂತಾರ ಒಂದ್ ಮಾತಂದು ಮಾತಾಡ್ತಾರ ಯಾರಾದ್ರ.
ಅಯ್ಯ ನಾನೇನು ಇವ್ರು ಬರತ್ಲೆ ತಾಟ ಹಚ್ಕೊಂಡ್ ಕೂತೇನಂತ ಮಾಡಿರೆ? ಕೇಳ್ರಿ ಅಲ್ಲಿ, ಎಲ್ಲ ಸಮಾಧಾನ ಮಾಡಿದ್ದಾತು, ತಿಳಿಸಿ ಹೇಳಿದ್ದಾತು, ಎಲ್ಲ ಬೇಡ್ಕೊಂಡಿದ್ದು ಆತು, ಎಲ್ಲ ಹೇಳಿ ಕೇಳಿ ಎಲ್ಲ ಮುಗಿದು ಹೋತು. ಇನ್ನ ಅವ್ರು ಸುಮ್ಮನೆ ಆಗೋಲ್ರು, ಕೊಡ ಮಠ ಹೋಗಲ್ಲ ಅಂತ ಕುಂತ್ರೆ ನಾನೇನು ಗಿಡದಾಗ ಕಿತ್ಕೊಂಬಂದ ಕೊಡ್ಲಿ? ನೋಡವ, ನೀನು ಅಸಲು ಕೊಡ್ತೀಯ ಬಿಡ್ತೀಯ, ನಂಗೆ ಬಡ್ಡಿನಾರ ಕೊಡು. ಇಲ್ಲ ಇಲ್ಲ, ನೀ ಫಸ್ಟ್ ಬಡ್ಡಿ ಅಂತ ಹೇಳಿದ್ದಿಲ್ಲ, ಹೇಳಿದ್ರೆ ನಾ ಇಸ್ಕೊಂತಿದ್ದಿಲ್ಲ. ನನ್ಗೀಗ ಅದೆಲ್ಲ ಗೊತ್ತಿಲ್ಲವ, ನಾನೇ ಮೊದಲ ಸಂಕಷ್ಟದಾಗ ಸಿಕ್ಕೊಂಡೇನಿ, ಎಲ್ಲಿದ ಕೊಡ್ಲಾ ನಾನು? ಹ್ಞೂ ನೋಡ್ರಿ ಅಕ್ಕಾರ, ನಡ್ರಿ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಕರ್ಕೊಂಡೆ ಬರೋಣ, ನಡ್ರಿ ನಡ್ರಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯನ? ಕೊಡು ಹೋರಿ, ಕೊಡೋರಿ, ನಾ ಹೇಳ್ತೇನೆ. ನಂಗೆ ರೊಕ್ಕನೇ ಕೊಟ್ಟಿಲ್ಲ, ಇವ್ರು ಯಾರು ನಂಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಡ್ತೀನಿ. ಅಯ್ಯೋ ನಿನ್ನ ಹೆಣ ಎತ್ಲಿ, ಹಾಂ ಹೇಳಕ್ಕೆ ಬಿಡು ನೀನು, ಅದಕ್ಕೂ ಹೆಸಂಗಿಲ್ಲ ನೀನು. ಅಪ್ಪ ದೇವ್ರೇ, ಎಷ್ಟಿರ್ಬೇಕು ನಿನಗೆ. ಆ ಅದೇ ಅದಕ್ಕೆ ಹೇಳೋದು, ಏನ ಯಾವಾಗಲೂ ನಿಮ್ಮಂಥವನ್ನ ನಂಬಾರ್ದು ಅಂತೇಳಿ. ನನಗೆ ಬುದ್ಧಿ ಇಲ್ಲ, ಹೋಗಿ ಹೋಗಿ ನಂಬಿ ಇವತ್ತು ಸಗಣಿ ತಿನ್ನೋ ಕೆಲಸ ಆಗೈತಿ. ನೋಡವ, ನೀವು ಹಿಂಗಂದ್ರೆ ನಾ ಹಂಗೆ ಅನ್ಬೇಕಾತ, ಅದಕ್ಕಂದೆ ಅಷ್ಟೇ. ನಿಮ್ಮ ರೊಕ್ಕ ಕೊಡ್ತೇನೆ, ಎಲ್ಲಿ ಹೋಗೋದ್ರ ಸ್ವಲ್ಪ ಟೈಮ್ ಕೊಡ್ರಿ. ಇಲ್ಲ ಇಲ್ಲೇ ಕುಂತ್ರಿ ಬಡ ಬಡ ಹೋಗಿ ಉರ್ಲಾಕೊಂಡ್ಬಿಡ್ತೇನೆ ನಿಮ್ಮೆಲ್ಲರ ಹೆಸರು ಬರ್ದಿಟ್ಟು. ಏನಂತೀರಿ? ಇದ್ರ ಮ್ಯಾಗ ನಿಮಗೆ ಬಿಟ್ಟಿದ್ದು. ಅಯ್ಯೋ ನಿನ್ನ ಬೆಂಕಿ ಹತ್ತಾಕ ನಿನ್ನ ನಿನ್ನ ಆತು ಹೊಕ್ಕೇವಿ ಈಗ, ಈಗ ಹೊಕ್ಕೇವಿ ಈಗ. ಏನ ಅದು ಹೆಂಗೆ ಕೊಡಲ್ಲ ನೀನು ನೋಡ್ತೀವಿ ನಾವು. ಥು, ಹಾಳದಕ್ಕೆ ನೀನು ನಂಬ್ಕೊಂಡು ದೊಡ್ಡ ತಪ್ಪು ಮಾಡಿದ್ವಿ ನಾವು. ಅಂದ್ ಮಾತ್ರ ನೀ ಕೊಡ್ಲೇಬೇಕು. ಏನ ಕೊಡ್ತೇನೆ ಹೋಗಯ್ಯವ್ವ ತಾಯಿ, ನನಗೆ ಬಡ್ಡಿ ಕೊಡೋದಾಗಲ್ಲ, ಅಸಲು ಕೊಡ್ತೇನೆ ಅಷ್ಟೇ. ಅದನ್ನೇ ಕೊಡು, ಏನ ಅದನ್ನು ಇಟ್ಕೊಂಡು ಕುಂದ್ರಬೇಡ, ಕೊಡು.
ಅಕ್ಕಾರ, ನಿಮ್ಮ ರೊಕ್ಕನೂ ಆದಷ್ಟು ದೌಡ್ ವಾಪಸ್ ಕೊಡ್ಸೋ ವ್ಯವಸ್ಥೆ ನಾ ಮಾಡ್ತೀನಿ. ಈಗ ಸದ್ಯಕ್ಕೆ ಸಮಾಧಾನ ಮಾಡ್ಕೋರಿ. ಈಗ ಏನು ಮಾಡೋದು ಹೇಳ್ರಿ, ಭಾಳ ಪರಿಸ್ಥಿತಿ ವಜ್ಜೆ ಐತಿ. ನಿಮಗೆ ಕೊಡಬಾರ್ದಂತಲ್ಲ, ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ ಈಗ. ಅದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೋರಿ. ಹ್ಞೂ.
ಯಾಕ ಬಾರ ಹೋಗೋಣ. ನೋಡವ, ನನಗೆ ಈ ತಿಂಗಳ ನನ್ನ ಅಸಲು ಕೊಟ್ಟು ಮುಟ್ಟಿಸ್ಬಿಡು. ನಂಗೆ ಇನ್ನು ನಿನ್ನ ಜೊತೆಗೆ ಯಾವಾರ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಂಗೆ ನನ್ನ ರೊಕ್ಕ ಕೊಟ್ಬಿಡವ. ಹಬ್ಬ ಎಲ್ಲ ತೊಲಗಿದ್ವು, ಏನು ಪೀಡಗಂಟು ಬಿದ್ದಂಗೆ ಬಿದ್ದಾವ ತಗ. ಕೊಡ್ತೇನೆ ಅಂತ ಹೇಳೇನಿ, ಮತ್ತೆಂತ ನಾಟಕ ತಗ. ಅಯ್ಯೋ ಏನೆಲ್ಲರೂ ಓಡಕ್ಕೆ ನನಂಗೆ ಬೆನ್ನೆ ಹತ್ತೇವು. ಹಬ್ಬ ಕೈ ಬಿಟ್ವಲ್ಲ ಅಂತೂ ಸಮಾಧಾನ ಆತು ಈಗ.
ನಿನಗೆ ಈ ಜಲಂದ ಬುದ್ಧಿ ಬರಲ್ಲ. ಪೂಜೆ ಮಾಡಿಸಿದ್ರೆ ಹಂಗಾಕತಿ ಹಿಂಗಾಕತಿ ಅಂದೆಲ್ಲ, ಆ ನೋಡು ಇನ್ನು ಕೆಟ್ಟದ್ದೇ ಆಗ್ತೈತಿ. ಸ್ವಲ್ಪ ನೆನಪಿನಾಗ ಇಟ್ಕೋ. ಪೂಜೆ ಮಾಡಿಸಿ ಏನು ನಿನ್ನ ಮಕ ನಿನಗೆ ಬೆಂಕಿ, ನಿನಗೆ ಒಳ್ಳೇದಾಗಿಲ್ಲ ನಿನಗೆ. ಅವನ ಮಾತು ನಂಬ್ಕೊಂಡು ಉಲ್ಟಾ ಸಾಲ ಮಾಡಿ ಮತ್ತಿನ್ನೂ ಅದೇನಂತರ ಸಾಲ ಮಾಡಿ ಸಿಕ್ಕೊಂಡೆಲ್ಲಲ್ಲಿ, ಏನು ಹೇಳ್ಬೇಕಾತ್ ಇದಕ್ಕೆ ಅಂತ ನಾನು ಅತ್ತಾಗ. ನಾನು ಕರೆನ ನಿನ್ನ ಕಾಟಕ್ಕೆ ನಾ ಸುಮ್ಮನೆ ಎಲ್ಲಾರ ಮನೆ ಬಿಟ್ಟು ಹೋಕನ್ಲೆ. ನೀ ಹಿಂಗ ಮಾಡ, ನಾನೇ ಎತ್ತಾಗಾರ ಹೋಗ್ಬಿಡ್ತೇನೆ ಅತ್ತಾಗ. ಕರೆನ ಸಾಕಾಗ್ಬಿಡತ್ ನನಗೆ ನಿನ್ ಸಲುವಾಗಿ.
ಇವ್ರದೊಂದು ಕತಿ ಅತ್ತಾಗ, ಹಾಳಾದ ಹೆಂಗಸ್ರು ಉಸು ಬಂದು ಜೋಡಾಗಿದ್ವು ಅತ್ತಾಗ.